ಗ್ಯಾರಂಟಿಗಳಿಂದ ಮುಂದಿನ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಅಡ್ರೆಸ್ಸೇ ಇರೋದಿಲ್ಲ. Rahul Gandhi ಓಲೈಕೆಗಾಗಿ Siddaramaiah ಮತ್ತು ಡಿಕೆಶಿಯವರು ರಾಜ್ಯದಲ್ಲಿ ಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ಗೆ ಹೋಗ್ತಿದ್ದಾರೆ ಎಂದು ಮಾಜಿ ಮುಖ್ಯಮಂತ್ರಿ, ಹಾಲಿ ಸಂಸದ Jagadish Shettar ಇವರು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಗೋಕಾಕ್ ತಾಲೂಕಿನ Ghataprabha Railway ಸ್ಟೇಷನ್ ಕಾಮಗಾರಿ ವೀಕ್ಷಣೆಗೆ ಬಂದಿದ್ದ ಸಂಸದ Jagadish Shettar ಗೋಕಾಕ್ ತಾಲೂಕಿನ ಕೊನ್ನೂರಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಸಂಸದ Jagadish Shettar ಸರ್ಕಾರದ ವಿರುದ್ಧ ಕಿಡಿಗಾರಿದರು. ಹೊಸ ಟೆಕ್ನಾಲಜಿ ಜೊತೆ ಆಧುನೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ, ನಾನು ಮೆಚ್ಚಿಕೊಳ್ಳುತ್ತೇನೆ. ಅದನ್ನು ಬಿಟ್ಟು ಹಳೆ ಕಾಲದ ಕಡೆ ಹೊರಟಿದ್ದು Rahul Gandhi ಮೂರ್ಖತನದ ಪರಮಾವಧಿ ಎಂದು ವ್ಯಂಗ್ಯವಾಡಿದರು.
ಮತ್ತು ಅವ್ರದ್ದು ನೂರ ಮೂವತ್ತು ಇ ವಿ ಇದ್ದಾಗನೇ ನೂರ ಮೂವತ್ತು ಸೀಟ್ ಬಂದವಲ್ಲ, ನೂರ ಮೂವತ್ತಾರು ಬಿ ಜೆ ಪಿ ಸೋತದಲ್ಲ ಅವಾಗ. ಇದ್ರ ಬಗ್ಗೆ ಏನು ಹೇಳ್ತಾರೆ? ಕರ್ನಾಟಕ ಅಸೆಂಬ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಅವಾಗ ಇ ವಿ ಇತ್ತು ಅಥವಾ ಬ್ಯಾಲೆಟ್ ಪೇಪರ್ಸ್ ಇದ್ದು ಅನ್ನುವಂಥದ್ದು Rahul Gandhi ವಿಚಾರ ಮಾಡಬೇಕು. ಮ್ಯಾಚ್ಯೂರ್ಡ್ ಆಗಿ ಒಂದಿಷ್ಟು ಕೆಲಸ ಮಾಡಲಿ ಅವರು. ಮ್ಯಾಚ್ಯೂರ್ಡ್ ಆಗಿ ಹೇಳಿಕೆಗಳನ್ನು ಕೊಡುವಂಥದ್ದು, ನಾ ಈ ಬ್ಯಾಲೆಟ್ ಪೇಪರ್ ಇದ್ದರೆ ನಾವು ಗೆಲ್ತೀವಿ ಅನ್ನುವಂಥದ್ದು, ಇವೆಲ್ಲ ಇಮ್ಯಾಚ್ಯೂರ್ಡ್ ಸ್ಟೇಟ್ಮೆಂಟು. ಮತ್ತು ಹಿಂದೆ ಬ್ಯಾ ಬ್ಯಾಲೆಟ್ ಪೇಪರ್ ಇದ್ದಾಗೂ ಇಂದಿರಾ ಗಾಂಧಿನೂ ಸೋತಾರ, ಇವು ಕಾಂಗ್ರೆಸ್ ಪಾರ್ಟಿನೂ ಸೋತಿದ್ದು ಅವಾಗ.
ಅಂದ್ರೆ ಅದೇ ಒಂದು ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಕೂಡ
ಅಲ್ಲಲ್ಲ, ಇವರಿಗೆ ಇಷ್ಟೆಲ್ಲ ಅಧಿಕಾರ, ಎರಡನೇ ಸಲ ಅಧಿಕಾರ ಬಂದದ್ದು Siddaramaiah ಐದು ವರ್ಷ ಫುಲ್ ಟೈಮ್, ಈಗ ಎರಡನೇ ಸಲ ಬಂದದ. ಮತ್ತು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಅನುಭವ ಇದ್ದಂಥ ವ್ಯಕ್ತಿ ಈ ಒಳ ಮೀಸಲಾತಿ ಬಗ್ಗೆ ಸರಿಯಾದಂಥ ನಿರ್ಧಾರ ಕೈಗೊಳ್ಬೋದಾಗಿತ್ತು. ಆ ನಿರ್ಧಾರ ಕೈಗೊಳ್ಳಿಲ್ಲ, ಅದರಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಹೀಗಾಗಿ ಇವತ್ತು ಇವರಿಗೆ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಅಡ್ಮಿನಿಸ್ಟ್ರೇಷನ್ ನಡೆಸಲಿಕ್ಕೆ ಆಗ್ತಾ ಇಲ್ಲ ಮತ್ತು ಆರ್ಥಿಕ ಸ್ಥಿತಿ ಭಾಳ ಚಿಂತಾಜನಕ ಇದೆ. ಅಷ್ಟೇ ಅಲ್ಲ, ಇವತ್ತು ಕರಪ್ಷನ್ನು ಸಿಕ್ಕಾಪಟ್ಟೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರ್ ಅಂತೂ ಕೊಲ್ಯಾಪ್ಸ್ ಆಗಿದೆ ಮತ್ತು ಹಿಂದೂ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಶಾಂತ ರೀತಿಯಿಂದ ಅವಕಾಶ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮದ್ದೂರದಲ್ಲಿ ಆದಂಥ ಘಟನೆ ನಾವು ನೋಡಿದರೆ ವೆಲ್ ಪ್ಲ್ಯಾಂಡ್, ಮೊದಲೇ ಪೂರ್ವ ನಿಯೋಜಿತವಾದ ಒಂದು ತಂತ್ರ ಕುತಂತ್ರ ಮಾಡಿದ್ದಾರೆ. ಇದೆಲ್ಲ ಗುರ್ತಿದ್ರು ಅವ್ರ ಇಂಟೆಲಿಜೆನ್ಸಿ ಫೇಲ್ಯೂರ್ ಎಲ್ಲ ಗುರ್ತಿದ್ರು. ಇವತ್ತು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಬೀಳ್ತಾವೆ ಮತ್ತೊಂದು ಬರ್ತಾವೆ ಅಂದರೆ ಅಂತ ತಡಿ ಹಿಡಿಲಿಕ್ಕೆ ಫೇಲ್ ಆಗಿದ್ದಾರೆ, ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಾರೆ.
ಸರ್, ಗ್ಯಾರಂಟಿಯಿಂದ.
ಇವಿಎಂನಿಂದಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಅದನ್ನು ಯಾಕೆ ಹೇಳ್ತಾ ಇಲ್ಲ? ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲು ಖಚಿತವಾಗಿದ್ದರಿಂದ ಇಂತಹ ಕಾರಣಗಳನ್ನು ಈಗಿನಿಂದಲೇ ರೆಡಿ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಸೆಪ್ಟೆಂಬರ್ನಲ್ಲಿ ಕಾಂಗ್ರೆಸ್ ಅಳಿವು ಉಳಿವಿನ ಬಗ್ಗೆ ಪ್ರಶ್ನಿಸಿದಾಗ ಕರ್ನಾಟಕದಲ್ಲಿ ಡಿಕೆ ಮತ್ತು Siddaramaiah ನಡುವೆ ಒಳಜಗಳ ಬಹಳ ಇದೆ. ಡಿಕೆಶಿಗೆ Siddaramaiah ನವರನ್ನು ಇಳಿಸಿ ತಾವೇ ಮುಖ್ಯಮಂತ್ರಿ ಆಗಬೇಕೆಂಬ ಇಚ್ಛೆ ಇದೆ. ಮುಂದೆ ಏನು ಆಗುತ್ತದೆ ಎಂದು ಕಾದು ನೋಡೋಣ ಎಂದರು. ಒಳಜಗಳದಿಂದ ಕಾಂಗ್ರೆಸ್ ಸರ್ಕಾರ ಕುಸಿಯುವುದರಲ್ಲಿ ಸಂಶಯವಿಲ್ಲ. ಎರಡನೇ ಬಾರಿ ಸರ್ಕಾರ ಮುಖ್ಯಮಂತ್ರಿ Siddaramaiah ನವರು ಒಳ ಮೀಸಲಾತಿ ಬಗ್ಗೆ ಸರಿಯಾದ ನಿರ್ಧಾರ ಕೈಗೊಳ್ಳಬೇಕಾಗಿತ್ತು. ಸರ್ಕಾರ ಆಡಳಿತ ಫೇಲ್ ಆಗಿದ್ದರಿಂದ ಶಿಕ್ಷಕರ ನೇಮಕ ಮಾಡಿಕೊಳ್ಳುತ್ತಿಲ್ಲ. ಇವರಿಂದ ಸರ್ಕಾರ ನಡೆಸಲಿಕ್ಕೆ ಆಗುತ್ತಿಲ್ಲ. ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗಿದ್ದು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಅಷ್ಟೇ ಅಲ್ಲ, ಹಿಂದೂ ಹಬ್ಬಗಳನ್ನು ಶಾಂತಿ ರೀತಿಯಿಂದ ಆಚರಣೆ ಮಾಡಲಿಕ್ಕೆ ಅವಕಾಶ ಇಲ್ಲದ ಪರಿಸ್ಥಿತಿ ಇದೆ. Manohar Megeri, K M M Kannada news, Gokak.